ಚುನಾವಣೆ ಹೊತ್ತಲ್ಲಿ ಗಿಫ್ಟ್ ರಾಜಕೀಯ ಮಾಮೂಲಿ. ಆದರೆ ಸಚಿವ ನಿರಾಣಿ ಬೆಂಬಲಿಗರು ಕೆಲವರು ಹಂಚಿದ ಸಕ್ಕರೆ ಪಾಕೆಟ್ಗಳನ್ನ ಮಹಿಳೆಯರು ತಿರಸ್ಕಾರ ಮಾಡಿದ್ದಾರೆ. ಬಾಗಲಕೋಟೆಯ ಗಲಗವಿಯಲ್ಲಿ ಮನೆ ಮನೆಗೂ ಹೋಗಿ ಸಕ್ಕರೆ ಹಂಚ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಕಂಡು ಬಂದಿದೆ. ಮಹಿಳೆ ಅದನ್ನ ಹಿಂತಿರುಗಿಸಿ ಕೊಟ್ಟಿದ್ದಾರೆ.
ರಾಜ್ಯಸಭೆಯಲ್ಲಿ ವಿಪಕ್ಷಗಳಿಗೆ ಪ್ರಧಾನಿ ಮೋದಿ ತಿರುಗೇಟು ಕೊಟ್ಟಿದ್ದಾರೆ. ನಾನೊಬ್ಬನೇ ಇಲ್ಲಿ, ನೀವೆಲ್ಲ ಆ ಕಡೆ ಅಂತ ಎದೆ ತಟ್ಟಿಕೊಂಡು ಪ್ರಧಾನಿ ಮೋದಿ ಮಾತಾಡುತ್ತಾ ವಿಪಕ್ಷಗಳಿಗೆ ಟಾಂಗ್ ಕೊಟ್ರು. ನಾನು ದೇಶಕ್ಕಾಗಿ ಬದುಕ್ತೇನೆ, ದೇಶಕ್ಕಾಗಿ ಹೋರಾಡ್ತೇನೆ, ಈ ದೇಶ ಯಾವುದೇ ಖಾಸಗಿಯವರ ಆಸ್ತಿ ಅಲ್ಲ ಅಂತ ಅದಾನಿ ವಿಚಾರಕ್ಕೆ ವಿಪಕ್ಷಗಳಿಗೆ ಪ್ರಧಾನಿ ಬಿಸಿ ಮುಟ್ಟಿಸಿದ್ದಾರೆ.
ಛತ್ತೀಸ್ಗಢದಲ್ಲಿ ಕುಡುಕ ಮಹಾಶಯನೋರ್ವ ಫುಲ್ ಟೈಟ್ ಆಗಿ ಹಳ್ಳಕ್ಕೆ ಬಿದ್ದಿದ್ದಾನೆ. ಅದೇ ಸಮಯಕ್ಕೆ ಆತನ ಬಳಿ ಹಾವೊಂದು ಬಂದಿದೆ. ಹಾವನ್ನ ಕಂಡ ಕುಡುಕಪ್ಪ ಅದನ್ನ ಹಿಡಿದು ಕೊರಳಲ್ಲಿ ಹಾಕಿಕೊಂಡು ಹಳ್ಳದಿಂದ ಹೊರಬಂದಿದ್ದಾನೆ. ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತು ವೈರಲ್ ಆಗಿದೆ. ರಾಜಸ್ಥಾನದ ಉದಯಪುರದ ಹೆದ್ದಾರಿಯಲ್ಲಿ ಹಾವೊಂದು ಪ್ರತ್ಯಕ್ಷವಾಗಿದೆ. 10 ಅಡಿ ಉದ್ದದ ಬೃಹತ್ ಹೆಬ್ಬಾವು ರಸ್ತೆಯಲ್ಲಿ ನಿಧಾನವಾಗಿ ಸಾಗಿದೆ. ಆದ್ದರಿಂದ ಕೆಲಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಮಹಾರಾಷ್ಟ್ರದ ಒಸ್ಮಾನಾಬಾದ್ನಲ್ಲಿ ಮದುವೆ ಮನೆಗೆ ಗೂಳಿಯೊಂದು ನುಗ್ಗಿ ಬಂದಿದೆ. ಜನರನ್ನ ತುಳಿಯುತ್ತಾ ಕಂಡ ಕಂಡಲ್ಲಿ ಓಡಾಟ ಮಾಡಿದೆ. ಇದರಿಂದ ಕಾಲ್ತುಳಿತ ಉಂಟಾಗಿದ್ದು 14 ಜನರು ಗಾಯಗೊಂಡಿದ್ದಾರೆ. ಗೂಳಿಯಿಂದ ತುಳಿತಕ್ಕೆ ಒಳಗಾದವರ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ.
ದೇಶದಲ್ಲಿ ಸೈಬರ್ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಇದು ದೇಶದ ಭದ್ರತೆಗೆ ಧಕ್ಕೆ ತರ್ತಾ ಇದೆ. ಕೃತಕ ಬುದ್ಧಿಮತ್ತೆಯ ನಕಾರಾತ್ಮಕ ಬಳಕೆಯಿಂದಾಗಿ ದೇಶದ ಭದ್ರತೆಗೂ ಧಕ್ಕೆಯಾಗ್ತಿದೆ. ಇಂತಹ ಸಮಯದಲ್ಲಿ ಕೇಂದ್ರ ಬಜೆಟ್ ಅಲ್ಲಿ ಕೈಗೊಂಡಿರುವ ನಿರ್ಧಾರಗಳು ಸೈಬರ್ ಕ್ರೈಮ್ಗಳ ಕಡಿವಾಣಕ್ಕೆ ಪೂರಕ ಅನ್ನೋದು ಕ್ವಿಕ್ ಹೀಲ್ ಟೆಕ್ನಾಲಜೀಸ್ನ ಎಂಡಿ ಹಾಗೂ ಸಿಇಒ ಡಾಕ್ಟರ್ ಕೈಲಾಶ್ ಖಟ್ಕರ್. ಬಜೆಟ್ ಅಲ್ಲಿನ ಅಂಶಗಳ ಅಳವಡಿಕೆಯಿಂದ ಭಾರತಕ್ಕಾಗಿ ಕೃತಕ ಬುದ್ಧಿಮತ್ತೆ ಅನ್ನೋದು ಭಾರತದಲ್ಲೇ ಕೃತಕ ಬುದ್ಧಿಮತ್ತೆ ಅನ್ನೋದರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ.
ಎಲ್ಲ ಐಸಿಸಿ ಟ್ರೋಫಿಗಳನ್ನು ಗೆದ್ದ ಏಕೈಕ ಟೀಮ್ ಇಂಡಿಯಾ ನಾಯಕ ಧೋನಿ ಹಂತ ಹಂತವಾಗಿ ಕ್ರಿಕೆಟ್ನಿಂದ ದೂರ ಉಳಿತಾ ಇದ್ದಾರೆ. ಧೋನಿ ತಮ್ಮ ಫಾರ್ಮ್ ಹೌಸ್ನಲ್ಲಿ ವಿಭಿನ್ನ ಬೆಳೆಗಳನ್ನು ಬೆಳೆದು ರಫ್ತು ಮಾಡ್ತಾ ಇದ್ದಾರೆ. ಇದೀಗ ಧೋನಿ ಟ್ರ್ಯಾಕ್ಟರ್ ಏರಿ ಹೊಲ ಉಳುಮೆ ಮಾಡಿದಂಥ ಗಮನ ಕೂಡ ಕಂಡು ಬಂದಿರುವಂಥದ್ದು.
ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಸಾಕಷ್ಟು ಮುಂದುವರೆದಿದೆ. ಈಗ ಕಾಶಿಯಲ್ಲಿ ನೀವು ಪೂಜೆ ಮಾಡಿಸಿದ್ರೆ ಸ್ಕ್ಯಾನ್ ಮಾಡಿ ಅರ್ಚಕರಿಗೆ ದಕ್ಷಿಣ ಕೊಡುವ ಸೌಲಭ್ಯ ನೀಡಲಾಗಿದೆ. ಹೌದು, ಕಾಶಿಯಲ್ಲಿ ಅರ್ಚಕರು ದಕ್ಷಿಣೆ ಪಡೆಯೋದಕ್ಕೆ ಇನ್ನು ಮುಂದೆ QR code ಅನ್ನ ಮಾಡಿಸಿದ್ದಾರೆ. ಭಕ್ತರು ತಮ್ಮ ಇಚ್ಛೆಗೆ ಬಂದಷ್ಟು ಅದರಲ್ಲಿ ಪೇ ಮಾಡಬಹುದು.
माघ मासे शुभे शुक्लपक्षेऽद्य पूर्णिमायां सुपुण्यस्थो राक्षसानां।